ಆಗ್ಲೇ ಮಾಡ್ಕೊಳಕ್ಕೆ ಬಂದೆ.
ಎಷ್ಟಿಂದ ಮಾಡ್ಬೇಕು ತಾನೆ?
Late to be late.
Hello, hi, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಫ್ಕೋರ್ಸ್ ತುಂಬಾ ಲಾಂಗ್ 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 ಗ್ಯಾಪ್ ಆಗೋಯಿತು ನಾನು ಯೂಟ್ಯೂಬ್ ವ್ಲಾಗ್ನ ಮಾಡಿ. ಸೊ ಫೈನಲಿ ಇವಾಗ ನಾನು ಒಂದು ಯೂಟ್ಯೂಬ್ ವ್ಲಾಗ್ನ ಬಿಡ್ತಾ ಇದ್ದೀನಿ. ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ವೆಹಿಕಲ್ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲರೂ ಎಲ್ಲೋ ಹೊರಟಿದ್ದೀವಿ ಅಂತ. ಎಸ್, ನಾವೆಲ್ಲರೂ ಇವಾಗ summer holiday vacation ಅಂತ ಹೇಳಿ ಒಂದು 3-4 ಡೇಸ್ ಎಲ್ಲಾದರೂ ಹೊರಗಡೆ ಓಡಾಡ್ಕೊಂಡು ಬರೋಣ, ಟ್ರಿಪ್ಗೆ ಹೋಗೋಣ ಅಂತ ಹೇಳಿ ಮಾತಾಡಿಕೊಂಡು ಟ್ರಿಪ್ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ, ಯಾರೆಲ್ಲ ಹೋಗ್ತಿದ್ದೀವಿ, ಅದ್ರ ಸಂಪೂರ್ಣ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Of course ನಾವಿವಾಗ ಟ್ರಿಪ್ಪಿಗೆ ಹೊರಟಿರೋದು ಬಂದು ಕೇರಳ ಸೈಡ್ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮೊದಲಿಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರ್ಯಾರಿಗೆಲ್ಲ ಹೋಗ್ತಿದ್ದೀವಿ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಬಂದು ಆಗಲೇ ಹೇಳ್ದಂಗೆ ಕೇರಳ ಸೈಡ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅವಾಗಿನ ಅವಾಗಿನ ಅಪ್ಡೇಟ್ನ ಅಲ್ಲಲ್ಲೇ ಕೊಡ್ತಾ ಇರ್ತೀನಿ. ಈಗ ಸದ್ಯಕ್ಕೆ ಹೋಗ್ತಾ ಇರೋದು ಬಂದು ನಮ್ಮ ಫ್ಯಾಮಿಲಿ ಅಂದರೆ ನಾನು, ಹಸ್ಬೆಂಡ್, ನನ್ನ ಮಕ್ಕಳು, ಮತ್ತು ಅಕ್ಕ, ಹಸ್ಬೆಂಡ್ ಮತ್ತು ಅಕ್ಕನ ಮಕ್ಕಳು, ಮತ್ತು ಇನ್ನೊಂದು ಅಕ್ಕ ಅಂದರೆ ನಮ್ಮ ದೊಡ್ಡಪ್ಪನ ಮಗಳು, ಅವರು ಅವರ ಹಸ್ಬೆಂಡ್, ಅವರ ಮಕ್ಕಳು, ಇಷ್ಟು ಜನ ನಾವಿವಾಗ ಟ್ರಿಪ್ಪಿಗೆ ಹೊರಟಿರೋದು ಬಂದು. ಸೊ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕಾಡೊಳಗಡೆಯಿಂದ ಹೋಗ್ತಾ ಇದ್ದೀವಿ. ಅಲ್ಪ ಸ್ವಲ್ಪ ಪ್ರಾಣಿಗಳನ್ನು ಕೂಡ ನೋಡಿದ್ವಿ. ಜಿಂಕೆ, ನವಿಲು, ಇನ್ನು ಕೋತಿ, ಹಾಗೆ ಅದೇನೋ ಕೋಣದ ಥರ ಇತ್ತು ಅದು, ಇನ್ನೂ ಸ್ವಲ್ಪ ಪ್ರಾಣಿಗಳೆಲ್ಲ ನೋಡಿದ್ವಿ. ಆನೆ ಮತ್ತು ಆನೆ ಎಲ್ಲನೂ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಗಾಡಿ ಮೂವ್ ಆನ್ ಆಗ್ತಾನೇ ಇತ್ತು. ನಾನು ವೀಡಿಯೋ ಕ್ಲಿಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿಂದ ಗಾಡಿ ಮೂವ್ ಆಗ್ತಿತ್ತು. ಹಂಗಾಗಿ ವೀಡಿಯೋ ಆನ್ ಆಗಿದ್ದಾಗ ಎಷ್ಟು ಸಾಧ್ಯ ಅಷ್ಟು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅದ್ರದ್ದೆಲ್ಲ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ಖುಷಿ ಖುಷಿಯಾಗಿ ಹೋಗ್ತಾಯಿದ್ವಿ. ಇನ್ನು ಪ್ಲೇಸ್ಗಳಿಗೆ ರೀಚ್ ಆದಮೇಲೆ ಅಲ್ಲಿ ವ್ಯವಸ್ಥೆ ಎಲ್ಲ ಹೆಂಗಿರುತ್ತೆ, ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ತೀವಿ, ಪ್ಲೇಸ್ಗಳೆಲ್ಲ ನಮಗೆ ಹೆಂಗೆ ಅನಿಸುತ್ತೆ. ಅಲ್ಲಲ್ಲಿ ವಿಶೇಷತೆ ಏನಿದೆ ಅದನ್ನೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ನೋಡ್ತೀರಿ, ಓಕೆನಾ?
ನಾನು ಹೇಳಿದ್ದು ಬುಟ್ಲು ಡೈಲಾಗ್ ನೋಡು ಅವಳು. ಅಮ್ಮನ ಈಗ ಚೆನ್ನಾಗಿರೋ ನಿಮ್ಗಾಗಿ.
ಈ ಕಡೆ ಅವ್ರಿಗೆ
ನಿಮ್ಗಾಗಿ ಎತ್ತಿದ್ದು ಮ್ಯಾಕೆ ಮುಖ ಇಳಿಬಿಟ್ಟವ್ರಲ್ಲ ಅಂತ.
ಸಮುದ್ರ ಜೀವನ ಮಾಡಕ್ಕಾಗಲ್ಲ. ಸಮುದ್ರ ಅವ್ರಿಗೆ ಅದೇ ಮೇನ್. ಫಿಶ್ ಬಿಟ್ರೆ ಇನ್ನೇನಿಲ್ಲ ಅವ್ರಿಗೆ.
ಮಕ್ಕಳು ಕೊಡು ಫಸ್ಟ್. ಫಾರೆಸ್ಟ್ ಬಿಟ್ವಿ.
ಒಂದು ಅರ್ಧ ತಗೊಳ್ಳಿ, ಪೀಸ್ ಕಮ್ಮಿ ಅವೆ.
ಚೊಂಬು ಬಸ್ಕೊಬಿಡಿ ಬಾವ, ಅಲ್ಲಿ ಬಾಟ್ಲಿಗೂ ಹಾಕ್ಬಿಡಿ ಬಸ್ಬಿಟ್ಟು.
ಫಸ್ಟ್ ಪೀಸು ನಿಮ್ಗೆ ಕೊಟ್ಟು ಸಿಕ್ಕಿರೋದು ಕೊನೆ ಪೀಸ್.
ಏನ್ ತಿಂತಾ ಇದ್ದೀರಿ?
ತಗೋ. ಈಗೇನ್ ತಿಂತಿದ್ರೆ ಅಂದ್ರೆ ಅಕ್ಕಿ ಇವಾಗ ಕೊಟ್ಟರು ಬ್ರೆಡ್ ಒಂದು ಗೊತ್ತಾಯ್ತು.
ಬಾವ ನೀರು ಬಸ್ತಾಡಿ. ನೀನೇನ್ ನೀನು ನೀನ್ ಕೊಟ್ನಪ್ಪ. ಇರಿ ಕೊಡ್ತೀನಿ ಲಾಸ್ಟ್ ಪೀಸು ಅಂದರ್ ಬಸ್ಸಿಯ ಅವ್ನು ಅದೇ ತೆಳ್ಳ. ಮುರ್ಕೊಬಿಟ್ಟು ಒಂಚೂರು ಕೊಡು. ಅವ್ನಿಗೆ ಕೊಡಿ ತೆಳ್ಗೆ.
ಗಾಡಿ ಸ್ಟಾರ್ಟ್ ಮಾಡ್ತಾ ಇದೆ.
ರೈಸ್
ಗದ ನೋಡ್ತಾವೆ ನೋಡಿ, ಗದ ನೋಡ್ತಾವೆ. ಅವ್ನು ತಂದಾಗ್ಲಿಂದ ಹಿಂದಕ್ಕೆ ಏನೋ ತರಿಸ್ಕೊಂಡು.
ಮಮ್ಮಿಗೆ ಹಾಕ್ಬಿಡಿರಿ.
ಜಿಪ್ ಲೈನ್ ಎಲ್ಲ ಕಾಣೋದು. ಐರು ಐರು ಏನೋ ಅಂದ್ಬಿಟ್ಟ ಜಿಪ್ ಲೈನಲ್ಲಿ ಹೋದ್ರೆ.
ಆ ಕಡೆಗೆ ನಿಂತ್ಕೊ, ಫೋನ್ ಹುಷಾರು. ತೆಗಿಯೋ ಸೀನಿಯರ್ ತಗೊಳ್ಳೋ.
ತೆಗಿತಾವ್ರೆ.
ಅಮ್ಮ, ಇದು ಮೆಟ್ಲು ಅನ್ಕೋತೀನಿ ಕಣಮ್ಮ.
ಎಂತ ಮೆಟ್ಲು?
ನೋಡಿ ಇಲ್ಲಿ.
ಯಾರ ಈ ಬಂಡೆ ಬಂದ್ಬಿಡ್ತಿದ್ರೆ ಫೋನೆಲ್ಲ.
ಎಲ್ಲಿ ಓಡಾಡಿದ್ದ ಓಡಿಕೈತೆ.
ನಾನು ಹೇಳ್ತಾ ಇರೋದು.
ನಡಿ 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 ಪಟ ಪಟ ಪಟ. ಹೋಗ ಕಡಿಕೆ.
ಅಯ್ಯ, ವೀಡಿಯೋ ಮಾಡ್ಕತ್ತಿಲ್ಲ ನಾನು.
ಅಯ್ಯ, ಸೈಡಲ್ಲಿ ನಿಂತ್ಕೊಂಡ್ ಮಾಡ್ಕೊ ಬರ್ಬಾರ್ದು ಅವರು.
ಮಳೆ ಬದೈತೆ ವಿಡಿಯೋ ಅಂತೆ.
ಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆಲೆ ಕಂಡು ಹಿಂಗ್ಯಾಕೆ ಮಕ್ಕಳು, ನನ್ನ ಒಳಗೆ ಅಲರವು ಇಟ್ಟಳು. ಇವಾಗ ಟೀ ಬ್ರೇಕ್ ಟೈಮ್ ಬಂದು 5:45. ಟೀ ಬ್ರೇಕ್ ನಡೀತಾ ಇದೆ. ಎಲ್ರಿಗೂ ಕೂಡ ಸ್ಟಾಪ್ ಕೊಟ್ಟಿದ್ದಾರೆ. ಅಕ್ಕ ಒಬ್ಳೆ ಎಲ್ಲ ಐತಾ ಇದೀ? ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್, ಗಾಡಿ ಎಲ್ಲ ಬಿಟ್ಬಿಟ್ಟು ಓಡೋಯ್ತಾವಳಿ ಆ ಕಡೆಗೆ. ಚೆನ್ನಾಗೈತೆ ಜರ್ನಿ, ಬೋರ್ ಅನ್ನಿಸ್ತಾ ಇಲ್ಲ, ಡಲ್ ಕೂಡ ಅನ್ನಿಸ್ತಾ ಇಲ್ಲ. ನಯನ, ಸುಸ್ತಾಯ್ತಾ? ನಯನ, ನಯನ, ನಿಧಾನ ನಿಧಾನ, ಆಯ್ತು, ನಿಧಾನ ಹೋಗ್ಲಿ. ಫೋನ್ ಹಿಡ್ಕೊಂಡು ಸುಸ್ತಾಯ್ತಾ ಅಂದಿದ್ಕೆ ನತ್ತಿ ಎತ್ತಿಸ್ಕೊ ಉಕ್ಕಂದ್ಲು. ನಯನ ಸುಸ್ತಾಯ್ತಾ ಅಂದೆ ಅಷ್ಟೇ. ನಗ ಬಂದ್ಬಿಡ್ತ ಅವಳಿಗೆ.
ಕುಡಿವಾಗ್ಲ ಕೇಳೋದ್ ನಿಂತಾನೆ.
ನನ್ ಪಡಕ್ ನಾನು ಮಾತಾಡ್ಕೊತಾ ಇದ್ದೆ. ನಯನ ಸುಸ್ತಾಯ್ತಾ ಅಂದ್ರೆ ಈ ಪಾರ್ಟಿ ಸುಸ್ತಾಗ್ಬಿಟ್ಟಲ್ಲ ನಯನ.
ನಂದು ಅಂಗಡಿ ಅಲ್ಲಿ ಹೋಗಿ ಕೇಳು.
ಅಲ್ಲಿ.
ಅಮ್ಮ ಅಮ್ಮ.
ಅಮ್ಮ ತಗೊಳ್ಳಿ ತಗೊಳ್ಳಿ. ನತ್ತತ್ತಿಸ್ಕೊಂಡು ಅವಳೆ ನೋಡಿ ನಯನ. ಕಣ್ಣಲ್ಲಿ ಮೂಗಲೆಲ್ಲ ನೀರು ಬಂದ್ಬಿಡ್ತು ಫ್ರೆಂಡ್ಸ್ ನಯನನ್ಗೆ.
ಬಿಸ್ಕೆಟ್ ಎಲ್ಲ ನೀನು.
ಹಾಗೆ ನೋಡ್ತಾನೆ ಇದ್ದೀರಾ, ಜರ್ನಿ ಅಂತೂ ಈ ರೀತಿನಲ್ಲಿ ಖುಷಿ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಮಾತುಕತೆ ಆಡಿಕೊಂಡು ಜೋಶಲ್ಲೇ ಹೊರಟಿದ್ದೀವಿ. ಮುಂದೆ ಹೆಂಗಾಗುತ್ತೆ ಅಂತ ನೋಡಬೇಕು. ಬಟ್ ಕೇರಳ ಸೈಡ್ ಕಾಲಿಟ್ಟಿದ್ದೇ ಇಟ್ಟಿದ್ದು ನೀವು ಸುತ್ತ ಯಾವ ಕಡೆ ನೋಡಿ ಎಲ್ಲ green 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 green. ಯಾವ ಮನೆಗಳ ಹತ್ರನೂ ಗಿಡಗಳಾಕಿ, ಗಿಡ ಅಲ್ಲ ಮರಗಳಾಕಿಲ್ಲ ಅಂತ ಹೇಳುವಂಗೆ ಇಲ್ಲ. ಒಂದೊಂದು ಮನೆಯೂ ಇಂಡಿವಿಜುವಲ್ ಆಗೈತೆ. ತುಂಬ ಅಂದರೆ ತುಂಬಾ ದೊಡ್ಡ ದೊಡ್ಡದು. ಒಬ್ಬೊಬ್ಬರು ಕೂಡ ಮಿನಿಮಮ್ ಅಂದರೆ ಅರ್ಧ ಎಕರೆ, ಒಂದು ಎಕರೆನಲ್ಲಿ ಒಂದೊಂದು ಮನೆಗಳನ್ನ ಕಟ್ಕೊಂಡಿರೋದು. ಇಲ್ಲಿ ನಾವು ಸಿಟಿಗಳಲ್ಲಿ ಒಂದೊಂದು ಮನೆಗೇನೆ ಪಕ್ಕ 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 ಗೋಡೆಗಳು ಹಾಕೊಂಡಿರ್ತೀವಲ್ಲ, ಹಂಗಿಲ್ಲ. ಮತ್ತು ಪ್ರತಿ ಮನೆಗಳಲ್ಲೂ ಕೂಡ ಅಷ್ಟಷ್ಟೊಂದು ಮರಗಳೈತೆ. ಮತ್ತು ಪ್ರತಿಯೊಂದು ಮನೆಯಲ್ಲೂ ಮಾವಿನ ಮರ ಐತೆ. ತುಂಬ ಅಂದರೆ ತುಂಬಾ ಹಣ್ಣುಗಳು ಕಚ್ಚೈತೆ. ರೋಡಲ್ಲೇ ಕಾಯಿಗಳು ಬಿಟ್ಟಿದ್ರು ಒಬ್ಬರು ಕೂಡ ಒಂದು ಕಾಯಿ ಕೀಳಲ್ಲ. ಸುತ್ತ ನೀವೆಲ್ಲೇ ಮನೆಗಳ ಹತ್ರ ನೋಡಿದ್ರು ಕೂಡ ಅದನ್ನು ಕೂಡ ಸೀನರಿನ ನೋಡ್ತಾ ಇರುವಂಗೆ ಫೀಲ್ ಕೊಡುತ್ತೆ. ಒಂದು ರೀತಿನಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಬಜಸಿನ ಹಾಕೊಳಗೆ ನೀನು ಹಾಕೋ, ನಿಂಗೆ ಅಣ್ಣ ಕೊಡ್ಸಿಲ್ಲ.
ಇನ್ನ ಅಲ್ಲಿ ಕೂಡ ಅಲ್ಲಿ ಕೂಡ ಕೂಡ ಅಲ್ಲಿ ಬರ್ತದೆ.
ಅವ್ರು ಬೇಡಂತೆ,
ಅವ್ರಿಗಿನ್ನೂ ಚಪಾತಿನೇ ಬಂದಿಲ್ಲ.
ನಾನು ಹೇಳ್ತೀನಿ ತಗೊಳ್ಳಿ, ಇದು ಆ ಕಡೆ.
ಅವ್ರಿಗಿನ್ನೂ ಚಪಾತಿ ಬಂದಿಲ್ಲ.
ನಾನು ತಿಂತೇನೆ, ಅಲ್ಲೇ ಇರಲಿ.
ಪೀಸ್ ಹಾಕೊಳ್ರಿ. ಹಾಂ, ಏನಾರ ಮಾಡ್ಕೊಳ್ಳಿ.
ವೆಜ್ ಹಾಕೊಳ್ಳಿ, ಗ್ರೇವಿ ಹಾಕೊಳ್ಳಿ, ಪೀಸ್ ಹಾಕೊಳ್ಳಿ. ಪೀಸ್ ಒಂದೊಂದು
ಅವ್ರಿಗೂ ಒಂದು ಹೇಳ್ಬೇಕು, ಅವ್ರಿಗೂ.
ಹಾ, ಇನ್ನೊಂದು ಹೇಳಿ ಚಿಕನ್ ಮಾಡಿ.
Excuse me, hello, chicken curry 2, ಅಲ್ಲಿ
Chicken curry.
ಅಲ್ಲಿಗೆ ಎಷ್ಟು ಕೊಟ್ಟವ್ರೆ? ಇನ್ನು ಒಂದು ಪ್ಲೇಟ್ ಕೊಡು ಹಾಕಿದ. ಬೇಡ ಬೇಡ.
ದೋ ಅಂತೆ ಒಂದಂತೆ.
ನಾಲ್ಕು ಜನಕ್ಕೆ ಒಂದು ಕೊಟ್ರೆ ಸಾಕ? ಹಚ್ಕ ತಿನ್ನೋಕು ಎಡ್ಕಿಕ್ಲ ನಾಲ್ಕು ಜನ.
ನಯನ, ನಯನ ಏನ್ ಮಾಡ್ತಾ ಇದೀನಿ
ಅಲ್ಲಿ ಒಂದು ಪ್ಲೇಟ್ ಕೊಟ್ಟವ್ರ?
ಒಂದೇ ಎರಡೇ ಪೀಸು, ಅದಕ್ಕೆ ಇನ್ನೊಂದು ಹೇಳಿದ್ದು.
ನಯನ?
ಇಬ್ರು ಹಾಕೊಳ್ಳಿ ಅನ್ನಿ, ಇನ್ನೊಂದು ಕೊಟ್ಬಿಟ್ಟು ಇಬ್ರು ಹಾಕೊಳ್ಳಿ ಅನ್ನಿ.
ನೀನು ಅವೆಲ್ಲ ಮಾತಾಡ್ಸಿ ಮಾತಾಡ್ಸಿ ನತ್ತತ್ತಿಸ್ಬೇಡ ನೀನು.
ಫೈನಲಿ ಈಗ ಟೈಮ್ ಬಂದು 12, 12:30 ಈ ಥರ ಆಯಿತು. ಸೊ ನೈಟು ಜರ್ನಿ ಎಲ್ಲ ಮಾಡೋಕ್ಕಾಗಲ್ಲ, ಇನ್ನು ಬೆಳಗ್ಗೆ ಫ್ರೆಶ್ ಆಗಿ ಬೇರೆ ಪ್ಲೇಸ್ಗಳನ್ನ ನೋಡೋಕ್ಕಾಗಲ್ಲ ಅಂತ ಹೇಳಿ ಈಗ ಇಲ್ಲಿಗೆ ಜರ್ನಿನ ಸ್ಟಾಪ್ ಮಾಡಿ ನಾವಿವಾಗ ಕೇರಳದಲ್ಲಿ ಇರುವಂಥ ಕೊಚ್ಚಿನಲ್ಲಿ ಒಂದು ಸ್ಟೇ ರೂಮ್ನ ತೊಗೊಂಡು ಸ್ಟೇ ಮಾಡೋಣ ಅಂತ ಹೇಳಿ ಎಲ್ಲರೂ ಉಳ್ಕೊಂಡ್ವಿ. ಅಲ್ಲಿ ಕೂಡ ಸ್ಪೆಷಲಿಟೀಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಟ್ ಏನಪ್ಪ ಅಂತಂದರೆ ಕೇರಳ ಸೈಡ್ ಊಟ ಖಂಡಿತವಾಗ್ಲೂ ನಮ್ಗೆ ಇಷ್ಟ ಆಗೋದಿಲ್ಲ, ನಮ್ಗೆ ಇಷ್ಟ ಆಗೋ ರೀತಿ ಸಿಗೋದು ಇಲ್ಲ. ಅದೊಂದು ಬೇಸರ ಅನ್ನೋದು ಬಿಟ್ಟರೆ ಇನ್ನು ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನಾವು ಸ್ಟೇ ಆದಂಥ ರೂಮು ಕೂಡ ತುಂಬಾ ಚೆನ್ನಾಗಿತ್ತು, ಹೈಜಿನಿಕ್ ಆಗಿತ್ತು, ತುಂಬ ಚೆನ್ನಾಗಿ ಟ್ರೀಟ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಸೊ ಇವಾಗ ಎಲ್ಲರೂ ಹೋಗಿ ಫಸ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಬೇಕು. ತುಂಬ ಅಂದರೆ ತುಂಬಾ ಟಯರ್ಡ್ ಆಗೈತೆ.
ಆ ಬಾಕ್ಸ್ ಇದ್ದಿದ್ರೆ ಇನ್ನೊಬ್ರದ್ದು ಹಾಕ್ಬೋದಿತ್ತು, ಮೂರು ಫೋನ್ ಆಗೋದು ಚಾರ್ಜ್.
ಮಡಿಕೆ ಕಾಪಿ ಬನ್ನಿ ಬೇಗ.
ನಡಿ.
ಅಯ್ಯೋ, ಎಸಿ ಪಾಟು ಬಾರ ಹೋಯ್ತಾ.
ಬಾ ಬಿಡು, ಅವ್ರ ಮನೆ ಕಲಿ ಅವ್ರೇನು ಮಾಡಕ್ ಬಂದರು?
ಏ, ಬಂದ ಕಾಫಿ ಕುಡಿದ್ರೆ ಕೇಳು.
ಯಾರು ಈಗ? ಏ, ಕಾಫಿ ನೋಡ್ಕೊಬರಕ್ ಹೋಗ್ತಾ ಇದೀವಿ.
ಆಂಟಿ, ಪೃಥ್ವಿ ಕಳ್ಸಿ ಇಲ್ಲಿ. ಪೃಥ್ವಿ ಕಾಫಿ ಕುಡಿಯಕ್ ಹೋಯ್ತಾನೆ.
ನೀವು ಬರ್ತಿರ್ತಾನೆ ಲಾಕಕ್ಕೆ ಬಾ ಎಲ್ರ.
ಏ, ಬೀಗ ಹಾಕು ಅನ್ನೋದು.
ಗಜ ಹೋದನೇನೋ.
ಗಜಾವನೆ. ಡ್ರೆಸ್ ಚೇಂಜ್ ಮಾಡ್ಕೊ ಹೋಯ್ತಾನೆ.
ಅವ್ನ್ ಎಷ್ಟು ಕೇಳು.
ಬೇಡವಂತೆ.
ಇವ್ ಖುಷಿ.
ಖುಷಿಗೂ ಬೇಡವಂತೆ.
ಮನೆ.
ಅವ್ನಾಲೆ ಅಂಡ್ರವೆ ಸಿಗಕ್ಕ ಮನ್ಗೋನೆ.
ಬರ.
ಹೋಯ್ತಾನೆ ಭವಾನು. ಇಂಚು, ಇಂಚು.
ಬಾಯ ಗಜ.
ಬರಿಕಿಲ್ಲಂತ ಅದನ್ನ ಲಾಕ್ ಮಾಡ್ಕೊಂಡ್ಬಿಟ್ಪ ಅನ್ನ. ಫೈನಲಿ ಮೈಸೂರಲ್ಲಿ ಸ್ಟಾರ್ಟ್ ಮಾಡಿದಂಥ ಜರ್ನಿನ ನಾವು ಕೊಚ್ಚಿನಲ್ಲಿ ಬಂದು ಸ್ಟಾಪ್ ಮಾಡಿದ್ವಿ. ಸುತ್ತ ಸಿಗುವಂಥ ಎಲ್ಲ ಒಂದು ಸೀನರಿಗಳನ್ನು ಕೂಡ, ವ್ಯೂನು ಕೂಡ ನೋಡ್ಕೊಂಡು ಬಂದು ಇವಾಗ ಸ್ಟೇ ಆದ್ವಿ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಯಾವೆಲ್ಲ ಪ್ಲೇಸ್ಗಳಿಗೆ ಹೋಗ್ತಾ ಇದ್ದೀವಿ ಮತ್ತು ಎಲ್ಲಿಗೆ ಹೋಗಿ ರೀಚ್ ಆಗ್ತೀವಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ನ ಮಾಡ್ತೀನಿ. ಆ ವಿಡಿಯೋನೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಇನ್ನೊಂದು ಸಾರಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಪ್ಲೇಸಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all.